Fun fun Fundoos, fun fun Fundoos, ಮೋಜು ಮಸ್ತಿಗೆ ಇಲ್ಲಿದೆ ಪ್ಲೇಸ್. ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬನ್ನಿ.
ಫಂಡೂಸ್ ವಾಟರ್ ಪಾರ್ಕ್, ಮಾರಿಕಣಿವೆ ಡ್ಯಾಂ ರಸ್ತೆ, ಹಿರಿಯೂರು, Chitradurga ಜಿಲ್ಲೆ.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಸಾಯಿ ಕಿಡ್ಸ್ ವರ್ಲ್ಡ್.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, Shri Sai kids world.
G V ಟಿವಿಗೆ ಸ್ವಾಗತ. ನಾನು Hosadurga Raghu. Hosadurga ನಗರದಲ್ಲಿ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಮಹಾಪರಿನಿರ್ವಾಣ ದಿನದ ಅಂಗವಾಗಿ ವಿಶೇಷ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ತಾಲೂಕಿನ ಡಿಎಸ್ಎಸ್ ಸಂಘಟನೆ ಮತ್ತು ದಲಿತ ಪರ ಧ್ವನಿಯಾಗಿರುವ ಹಲವು ಸಂಘ ಸಂಸ್ಥೆಗಳು ಮತ್ತು ಸಮುದಾಯದ ಪ್ರಮುಖರು ಕರೆ ನೀಡಿದ್ದ ಈ ಕಾರ್ಯಕ್ರಮಕ್ಕೆ ತಾಲೂಕಿನ ಹಲವು ಭಾಗಗಳಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿಮಾನಿಗಳು ಆಗಮಿಸಿದ್ದರು. ಪಟ್ಟಣದ ಶ್ರೀ ವೀರಭದ್ರಸ್ವಾಮಿ ದೇವಸ್ಥಾನದ ಮುಂಭಾಗದಿಂದ ಪ್ರಾರಂಭಗೊಂಡ ಭೀಮಜ್ಯೋತಿ ಮೆರವಣಿಗೆಯು ಅಗಲಿದ ಮಹಾಚೇತನಕ್ಕೆ ಜಯಘೋಷ ಮೊಳಗಿಸುವುದರೊಂದಿಗೆ ಸಾಗಿ ಅಂಬೇಡ್ಕರ್ ವೃತ್ತದಲ್ಲಿ ಪುಷ್ಪಾರ್ಚನೆ ಮಾಡುವುದರೊಂದಿಗೆ ಗೌರವ ಸಮರ್ಪಿಸಲಾಯಿತು. ಈ ಸ್ಮರಣಾತ್ಮಕ ಕಾರ್ಯಕ್ರಮಕ್ಕೆ ಹೊಸದುರ್ಗ ಪುರಸಭೆ, ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ವಿವಿಧ ಇಲಾಖೆಗಳು ಕಾರ್ಯಕ್ರಮಕ್ಕೆ ಸಾಥ್ ನೀಡಿದ್ದವು. ಮೆರವಣಿಗೆಯಲ್ಲಿ ಕುದುರೆ ಸವಾರಿ ಮತ್ತು ಹಾಸ್ಟೆಲ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಮೇಣದ ಬತ್ತಿ ದೀಪದೊಂದಿಗೆ ನಮನ ಸಲ್ಲಿಸಲಾಯಿತು. ಕಾರ್ಯಕ್ರಮವನ್ನು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸುನಿಲ್ ಅಧಿಕೃತವಾಗಿ ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು.
ಒಳಗೆ ಇಡೀ ದೇಶಾದ್ಯಂತ, ಪ್ರಪಂಚದಾದ್ಯಂತ ವಿಶ್ವಜ್ಞಾನಿ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನವನ್ನ
ಮೆರವಣಿಗೆ ಮೂಲಕ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಂತ ಎಲ್ಲರಿಗೂ ಧನ್ಯವಾದಗಳು. ಮಾರುತಿ, ನಾನು ಘೋಷಣೆ ಕೂಗ್ತೀನಿ, ಎಲ್ಲರೂ ಕೂಗ್ರಿ ಒಂದ್ಸರಿ.
ಮಹಾಮಾನವತಾವಾದಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟು ವರ್ಷಗಳ ಕಳೆದೋಯ್ತು, ಅವರನ್ನು ನಾವು ಕಳ್ಕೊಂಡು ಅಂತ ಒಂದು ದಿನದ ಈ ನವೀನ ದಿನವನ್ನ ಅವರನ್ನು ಸ್ಮರಿಸುತ್ತಾ ಜ್ಯೋತಿಯನ್ನ ಹಚ್ಚುವುದರ ಮೂಲಕ ಹೊಸದುರ್ಗದ ಪಟ್ಟಣದಾದ್ಯಂತ ಸಾವಿರಾರು ಸಮಾಜದ ಬಂಧುಗಳು, ಅನೇಕ ಸಂಘ ಸಂಸ್ಥೆಯ ನಾಯಕರು, ವಿದ್ಯಾರ್ಥಿಗಳು ಹಾಗೂ ನೌಕರರ ವರ್ಗ ಎಲ್ಲ ಸೇರಿ ಇವತ್ತು ಬಾಬಾ ಸಾಹೇಬರನ್ನು ಒಂದು ನೆನೆಯುವಂಥ ಕೆಲಸವನ್ನು ತಾವೆಲ್ಲ ಮಾಡಿದ್ವಿ. ಹಾಗೆ ಬಾಬಾ ಸಾಹೇಬರು ಯಾವತ್ತಿಗೂ ಸಹ ಅವರು ಅವರ ನಮ್ಮ ಈ ಸೂರ್ಯ ಚಂದ್ರ ಇರ್ತಕ್ಕಂಥವರೆಗೂ ಸಹ ಅವರು ನೆನಪಲ್ಲಿ ಉಳಿತಕ್ಕಂಥವ್ರು. ಯಾಕೆಂದರೆ ಅವ್ರನ್ನ ದಲಿತ ಸೂರ್ಯ ಅಂತ ನಾವು ಸಂಬೋಧಿಸ್ತೀವಿ. ಅವರು ಈ ಹಿಂದೆ ಸ್ವತಂತ್ರ ಹೋರಾಟದಲ್ಲಿ ತನ್ನದೇ ಆದ ಒಂದು ಕಿಚ್ಚನ್ನು ಹಚ್ಚಿದ್ರು. ಈ ತುಳಿತಕ್ಕೊಳಗಾದಂಥ ಜನವನ್ನು ಹೇಗೆ ನಾನು ಸಮಾನತೆಯನ್ನು ರೂಪಿಸಬೇಕು, ಕಲ್ಪಿಸಬೇಕು ಅನ್ನೋದು ಅವರ ಒಂದು ಮಹಾದಾಸೆ ಆಗಿತ್ತು. ಆದರೂ ಸ್ವತಂತ್ರದ ಆ ಒಂದು ಸಂಘರ್ಷದಲ್ಲಿ ಆ ಸಂಘರ್ಷವನ್ನು ಮಾಡ್ಕೊತಾನೆ ಸ್ವತಂತ್ರವನ್ನು ಪಡೆದು ಇವತ್ತು ಬ್ರಿಟಿಷರಿಗೆ ಒಂದು ಪಾಠ ಕಲಿಸಿ ಇವರಿಗೆ ಒಂದು ಓಟಿನ ಹಕ್ಕನ್ನು ಸಹ ಬಾಬಾ ಸಾಹೇಬರು ನೀಡಿದರು. ಹಾಗೆ ಸಮಸಮಾನತೆಯನ್ನು ಸಮಾಜದಲ್ಲಿ ಕಾಣಬೇಕು ಅನ್ನೋದು ಅವರ ಇಚ್ಛೆ ಆಗಿತ್ತು. ಹಾಗೆ ಎಲ್ಲಿ ನನ್ನ ಧರ್ಮದಲ್ಲಿ ನನಗೆ ಸ್ಥಾನಮಾನ ಸಿಗಲಿಲ್ಲ, ಹಾಗಾಗಿ ಒಂದು ಇದೇ ನೆಲದ ಒಂದು ಮಣ್ಣಿನ ಧರ್ಮವನ್ನು, ಬೌದ್ಧ ಧರ್ಮವನ್ನು ಸ್ವೀಕರಿಸಿ ಒಂದು ಹತ್ತು ಹದಿನೈದು ವರ್ಷದಲ್ಲಿ ಆ ಧರ್ಮ ಹೆಮ್ಮರವಾಗಿ ಬೆಳಿಬೇಕು ಅನ್ನೋದು ಅವರ ಒಂದು ಆಶಯವಾಗಿತ್ತು. ಆದರೆ ಬಾಬಾ ಸಾಹೇಬರು ಎಂದು ತನ್ನನ್ನು ಮೆರೆಸಬೇಕು, ವೈಯಕ್ತಿಕವಾಗಿ ಮೆರೆಸಬೇಕು ಅನ್ನೋದನ್ನು, ಪೂಜಿಸಬೇಕು ಅನ್ನೋದನ್ನು ಇಚ್ಛೆಪಟ್ಟವರಲ್ಲ. ನೀವು ವೈಚಾರಿಕತೆಯನ್ನು ಬದುಕಬೇಕು, ಸಮಾ ಸಮಾಜದಲ್ಲಿ ಒಂದು ಪಂಕ್ತಿಯನ್ನು ಹಾಕೋಬೇಕು ಅನ್ನೋದು ಅವ್ರ ಇಚ್ಛೆ ಆಗಿತ್ತು. ಅಂಥ ಒಂದು ಮಹಾನ್ ನಾಯಕನ ಇವತ್ತು ಪುಣ್ಯ ಸ್ಮರಣೆ. ಹಾಗೆ ತಾವೆಲ್ಲ ಭಾಗವಹಿಸಿ ಮಹಾನ್ ನಾಯಕನನ್ನು ನೆನೆಸ್ಕೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ಭಾವಿಸ್ತಾ ನಿಮ್ಮೆಲ್ಲರಿಗೂ ಸಹ ಅಭಿನಂದಿಸ್ತಾ ಮತ್ತೊಮ್ಮೆ ಅವನಿಗೆ ಭೀಮ ವಂದನೆಗಳನ್ನು ಸಲ್ಲಿಸ್ತೇನೆ. ಜೈ ಭೀಮ್.
ಜೈ ಜೈ ಭೀಮ್.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮ್ಮ ಬದುಕಿರೋವರೆಗೂ ಕೂಡ, ಈ ಭಾರತ ಇರುವವರೆಗೂ ಕೂಡ ಪ್ರಪಂಚದ ಭೂಪಟಗಳಲ್ಲಿ ಅಂಬೇಡ್ಕರ್ ಅವರು ಯಾವತ್ತೂ ರಾರಾಜಿಸ್ತಿರ್ತಾರೆ. ಯಾಕೆ ಅಂದ್ರೆ ಅವರು ಸೂರ್ಯನಿಗೆ ಮತ್ತೊಂದು ಹೆಸರು ಅಂಬೇಡ್ಕರ್ ಅವರೇ. ಅಂಬೇಡ್ಕರ್ ಅವರು ಇಲ್ದಂತ ಭಾರತವನ್ನು ಊಹೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಭಾರತ ದೇಶ ಇಷ್ಟೊಂದು ಸಂಪದ್ಭರಿತವಾಗಿ ಜಗತ್ತಿನ ಎಲ್ಲ ರಾಷ್ಟ್ರಗಳಿಗಿಂತ ತನ್ನ ಶಕ್ತಿಯನ್ನು ತೋರಿಸ್ತಿದೆ ಅಂದ್ರೆ ಅದಕ್ಕೆ ಪ್ರಮುಖ ಅಸ್ತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಕಿಕೊಟ್ಟಂತ ಸಂವಿಧಾನ. ಆ ಸಂವಿಧಾನ ಅನ್ನುವಂಥ ಒಂದೇ ಒಂದು ಅಂಶ ಈ ದೇಶಕ್ಕೆ ಇಲ್ಲದೆ ಇದ್ದಿದ್ರೆ ನಾವು ಯಾರು ಕೂಡ ಸ್ವತಂತ್ರವಾಗಿ ಬದುಕಲಿಕ್ಕೆ ಸಾಧ್ಯನೇ ಇರ್ತಿರಲಿಲ್ಲ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಏನು ಮಹಾಪರಿನಿರ್ವಾಣ ಕಾರ್ಯಕ್ರಮವನ್ನು ಹೊಸದುರ್ಗ ತಾಲೂಕಿನ ಎಲ್ಲ ಇಲಾಖೆಯ ಒಂದು ಸಹಕಾರದೊಂದಿಗೆ ಅಂಬೇಡ್ಕರ್ ಅನುಯಾಯಿಗಳು, ಅಭಿಮಾನಿಗಳು ಎಲ್ಲರೂ ಕೂಡ ಸೇರಿ ಬಹಳ ಒಂದು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಆ ಮಹಾ ಮಾನವತಾವಾದಿಗೆ ಗೌರವ ಸಮರ್ಪಣೆ ಮಾಡಿ ಮಾಡಿದ್ದೀವಿ. ಈ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ಲ ಇಲಾಖೆ ಅಧಿಕಾರಿಗಳಿಗೂ, ಬಂದಂಥ ಎಲ್ಲ ಅಂಬೇಡ್ಕರ್ ಅಭಿಮಾನಿಗಳಿಗೂ ಹಾಗೂ ಆರಕ್ಷಕ ವರ್ಗದವರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಹಾಗೂ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳಿಸ್ತಿದ್ದೀನಿ. ಜೈ ಭೀಮ್.
ಈ ಸಂದರ್ಭದಲ್ಲಿ ಮುಖಂಡರಾದ ದೊಡ್ಡಘಟ್ಟ ಲಕ್ಷ್ಮಣ್, ದೊಡ್ಡಘಟ್ಟ ಕೃಷ್ಣಮೂರ್ತಿ, ತುಮ್ಮಿನಕೆರೆ ಬಸವರಾಜ್, ದೇವಿಗೆರೆ ಮಲ್ಲಿಕಾರ್ಜುನ್, ನಾಕಿಕೆರೆ ತಿಪ್ಪಯ್ಯ, ಹೆಗ್ಗೆರೆ ಶಂಕರಪ್ಪ, ಹೊನ್ನೇನಹಳ್ಳಿ ಮಾರುತಿ, ಹೊಸದುರ್ಗ ರವಿ, ರಂಗಸ್ವಾಮಿ ಜೋಡಿ ಶ್ರೀರಂಗಾಪುರ, ಮೂಡಲಗಿರಿ ನಾಕಿಕೆರೆ, ಆದ್ರಿಕಟ್ಟೆ ಗಿರೀಶ್, ಲಕ್ಕಿಹಳ್ಳಿ ಮುದ್ದಣ್ಣ, ಪೀಲಾಪುರ ಕಂಟೇಶ್, ದೊಡ್ಡಘಟ್ಟ ತಿಪ್ಪಯ್ಯ, ತಿಮ್ಮಣ್ಣ, ಎಂಎಸ್ಐಎಲ್ ಕರ್ಣ, ಕಾಂತರಾಜ್ ಸೇರಿದಂತೆ ದಲಿತ ಸಮುದಾಯದ ಪ್ರಮುಖರು, ಅಂಬೇಡ್ಕರ್ ಅಭಿಮಾನಿಗಳು ಹಾಗೂ ಸರ್ಕಾರಿ ಅಧಿಕಾರಿಗಳು ಭಾಗವಹಿಸಿದ್ದರು.
Gvtv, ಇದು ನಿಮ್ಮ ಧ್ವನಿ.